ज्योतिः परब्रह्म दीपज्योतिर्जनार्दनः दीपो हरतु मे पापं सन्ध्यादीप नमोऽस्तु ते। ओ दीप ब्रह्मरूपस्त्वं ज्योतिषां प्रभुरव्ययः। ओ दीप ब्रह्मरूपस्त्वं गच्छामि मे सदा। रवेरस्तं समारभ्य यावत् सूर्योदयो भवेत्। रवेरस्तं।
ಸಹಾಯ ಮಾಡಿದ್ದಾರೆ. ಎಸ್ಪೆಷಲಿ ನಮ್ಮ ಯಾವ ಕಾರ್ಯಕ್ರಮಕ್ಕೂ ಅವರು ಕರೆದ್ರು ಪ್ರೀತಿಯಿಂದ ಆ ಟೈಮ್ಗೆ ಬರ್ತಿದ್ರು. ಇವತ್ತು ಕೂಡ ನಾವು ಹನ್ನೆರಡು ಗಂಟೆ ಇದು, ಆದರೆ ನಮ್ಮ ವಕೀಲರು ಬರುವ ಮುಂಚೆನೇ ಅವರು ಹನ್ನೆರಡುವರೆಗೆ ಇಲ್ಲಿದ್ದಾರೆ. ಸೊ ಹಾಗೆಯೇ ನಾವು ಕೃಷ್ಣಮೂರ್ತಿ ಸರ್ ಹತ್ರ ಖಂಡಿತ ತುಂಬ ಕಲೀಲಿಕ್ಕಿದೆ. ನಾವು ವಕೀಲರು ಅಧ್ಯಕ್ಷನೇ ಇರಲಿ, ನಮ್ಮ ವಕೀಲರು ಮಿತ್ರರು ಯಾರು ಬರಲಿ, ಅವರ ಚೇಂಬರ್ಗೆ ಎಂಟರ್ ಆದ ತಕ್ಷಣ ಫಸ್ಟ್ ಯಾವ ಯಾವ ಕೆಲಸ ಇದ್ರು ಫಸ್ಟ್ ಅವರು ನಿಂತುಕೊಂಡು ಕೈ ಮುಗಿಯೋದು, ನಾವು ಕುತ್ಕೊಂಡ ಮೇಲೆ ಅವರು ಕುತ್ಕೊಳ್ಳುವಂಥದ್ದು. ಅಂಥ ಜಡ್ಜಸನ್ನು ನಾವು ವರ್ಷಗಳ ಮುಂಚೆನೇ ನನಗೆ ಅಧ್ಯಕ್ಷನಾಗಿ ದುಡಿಯುವಂಥ ಅವಕಾಶ ಇತ್ತು. ಆವಾಗ ನನ್ನ ಫೈನಾನ್ಷಿಯಲ್ ಪರಿಸ್ಥಿತಿ ಅಷ್ಟು ಚೆನ್ನಾಗಿರಲಿಲ್ಲ. ಬಟ್ ನನಗೆ ಯಾವಾಗ ನಾನು ಒಂದು ಕೆಪೇಬಲ್ ಆಗಿ ಒಂದು ಎರಡು ವರ್ಷದಲ್ಲಿ ನಾನು ಅಧ್ಯಕ್ಷನಾಗಿ ದುಡಿಬೋದು, ನನ್ನ ನನಗೆ ನನ್ನಿಂದ ಏನಾದರೂ ಸಮಾಜಕ್ಕೆ ಸೇವೆ ಮಾಡ್ಬೋದು ಅಂತ ಹೇಳುವಂಥದ್ದು ನನಗೆ ಯಾವಾಗ ನನ್ನ ಮೇಲೆ ಕಾನ್ಫಿಡೆನ್ಸ್ ಆಯಿತು, ಆಮೇಲೆ ನಾನು ಅಧ್ಯಕ್ಷನಾಗಿದೆ. ಎಲೆಕ್ಷನ್ನಲ್ಲಿ ನೀವೆಲ್ಲ ಸೇರಿ ನನ್ನನ್ನು ವಿನ್ ಮಾಡಿದ್ದೀರಾ. ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.
ತಮ್ಮ ಹೆಸರನ್ನ ಹಬ್ಬಿದೆ ಅಂತೇಳಿ ಹೇಳಲಿಕ್ಕೆ ಇಚ್ಛೆಪಡ್ತೀವಿ. ಎಂಥ ಒಂದು ಅಸೋಸಿಯೇಷನಲ್ಲಿ ನಾವು ಕೆಲಸ ಮಾ ಈ ಒಂದು ಕಾರ್ಯ ನ್ಯಾಯಾಂಗದಲ್ಲಿ ಕೆಲಸ ಮಾಡಿದ್ದೀವಿ ಅನ್ನೋ ಒಂದು ಹೆಮ್ಮೆ ನಮಗೂ ಸಹ ಇದೆ ಅಂತೇಳಿ ಹರ್ಷಿಸುತ್ತೇವೆ.